ಹಾಯ್, ನಮಸ್ತೆ. Welcome to Jnanjyoti coaching classes. ನಾನು ನಿಮ್ಮ ಪ್ರೀತಿಯ ಶಿವಾನಂದ ಮಾವಿನಕೊಪ್ಪ ಸರ್. ಆತ್ಮೀಯ ಸ್ನೇಹಿತರೆ, ವಿದ್ಯಾರ್ಥಿಗಳೇ, ಇದು ವಿಶೇಷವಾದಂತಹ ತರಗತಿ ಅಂತ ಹೇಳ್ಬೋದು. ಯಾಕಂದ್ರೆ ನವೋದಯ ಪರೀಕ್ಷೆ 2024 ಮತ್ತು 25ನೇ ಸಾಲಿಗೆ ಕಾಲ್ಫಾರ್ಮ್ ಆಗಿದೆ. ಪ್ರವೇಶ ಪರೀಕ್ಷೆ ನಡೀತಕ್ಕಂಥದ್ದು ಅತಿ ಇನ್ನೇನು ಹತ್ತಿರದಲ್ಲಿದೆ. ಹೀಗಾಗಿ ಅದರ ಬಗ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ನವೋದಯ ಪ್ರವೇಶ ಪರೀಕ್ಷೆ 2024-25 ಅಂದರೆ ಬರುವಂತಹ ವರ್ಷದಲ್ಲಿ ಪರೀಕ್ಷೆ ನಡೀತಾ ಇದೆ. ಇದರ ಕುರಿತಾದಂತಹ ಮಾಹಿತಿಯನ್ನು ನಾನು ಕೊಡ್ತಾ ಹೋಗ್ತೀನಿ. ಯಾವ ವಿದ್ಯಾರ್ಥಿಗಳು 5ನೇ ತರಗತಿಯಲ್ಲಿ ಕಲಿಯುತ್ತಿದ್ದೀರಿ, ಆ ವಿದ್ಯಾರ್ಥಿಗಳಿಗೆ ಏನಪ್ಪಾ ಅಂದ್ರೆ ಈ ಒಂದು ಪರೀಕ್ಷೆ ಇರ್ತದೆ. ಪ್ರತಿ ಜಿಲ್ಲೆಗೆ ಒಂದು ನವೋದಯ ತರಗತಿ, ನವೋದಯ ಶಾಲೆಗಳಿದ್ದಾವೆ. ಆ ಶಾಲೆಗೆ ತಾವು ಪ್ರವೇಶವನ್ನು ಪಡ್ಕೊಳ್ಬೇಕಂತಂದ್ರೆ ಅದಕ್ಕಿರ್ತಕ್ಕಂತಹ ಎಂಟ್ರೆನ್ಸ್ ಎಕ್ಸಾಮ್ ಅಥವಾ ಪ್ರವೇಶ ಪರೀಕ್ಷೆಯನ್ನು ತಾವು ಪಾಸ್ ಆಗಬೇಕಾಗ್ತದೆ. ಹಾಗಾಗಿ ಅದರ ಕುರಿತಂತಹ ಮಾಹಿತಿ ಕೊಡ್ತಾ ಇದ್ದೀನಿ. ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ 9916220408ಗೆ ಕಾಂಟ್ಯಾಕ್ಟ್ ಮಾಡಿ. ಎಸ್ ವಿದ್ಯಾರ್ಥಿಗಳೇ, ಇಲ್ಲಿ ಈಗಾಗಲೇ ಅರ್ಜಿ ಪ್ರಾರಂಭ ಆಗಿದೆ. ಯಾವ ಡೇಟ್ಗೆ ಅಂದರೆ ಇವತ್ತು, ಅಂದರೆ 17/7/2024ರಂದು, ಇದೇ ಜುಲೈ 17ನೇ ತಾರೀಕು ಅರ್ಜಿ ಸಲ್ಲಿಸಲಿಕ್ಕೆ. ಅದು ಆನ್ಲೈನ್ ಮೂಲಕ ಅರ್ಜಿ ಇರ್ತದೆ. ಆನ್ಲೈನ್ದಲ್ಲಿ ಒಂದು ಫಾರ್ಮೇಟ್ ಇರ್ತದೆ. ಆ ಫಾರ್ಮೇಟ್ ತೆಗೆದುಕೊಂಡು, ಅಂದ್ರೆ ಅಪ್ಲಿಕೇಶನ್ ಇರ್ತದೆ, ಆ ಅಪ್ಲಿಕೇಶನ್ ತೆಗೆದುಕೊಂಡು ತಮ್ಮ ಶಾಲೆಯ ಹೆಡ್ ಮಾಸ್ಟರ್ ಹತ್ರ ತುಂಬಿಸಿ ಸಹಿ ಮಾಡಿಸಿ ಅರ್ಜಿ ಹಾಕಬೇಕಾಗ್ತದೆ. ಇದು ತಾವು ತಿಳ್ಕೊಬೇಕಂತಹ ಮುಖ್ಯ ಮಾಹಿತಿ. ಅದರ ಜೊತೆಗೆ ಇನ್ನು ಕೊನೆಯ ದಿನ ಯಾವಾಗಿದೆ ಅರ್ಜಿ ಹಾಕಲಿಕ್ಕೆ? ಕೊನೆಯ ದಿನಾಂಕ ನೋಡ್ರಿ, ಸೆಪ್ಟೆಂಬರ್ 16, 2024. ಸೆಪ್ಟೆಂಬರ್ 16, 2024 ಅರ್ಜಿ ಹಾಕಲಿಕ್ಕೆ ಕೊನೆಯ ದಿನ. ಹಾಗೆ ಎಕ್ಸಾಮ್ ಡೇಟ್ ಏನಪ್ಪಾ ಅಂದ್ರೆ ಇಲ್ಲಿ ಎಸ್ 18/1/2025. It means ಬರುವಂತಹ ವರ್ಷದ ಜನವರಿ ತಿಂಗಳ 18ನೇ ತಾರೀಕು ಪರೀಕ್ಷೆ ನಡೆಯುತ್ತೆ. ಅದು ಕೂಡ ತಾವು ಗಮನದಲ್ಲಿಟ್ಕೋಬೇಕು. ಹಾಗಾದ್ರೆ ಅರ್ಜಿ ಸಲ್ಲಿಸಲಿಕ್ಕೆ ಏನು ಡಾಕ್ಯುಮೆಂಟ್ಸ್ಗಳು ಬೇಕಾಗಿದ್ದಾವೆ? ಎಸ್, ಇಲ್ಲಿ ಒಂದು ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಆಗ್ಬೋದು, ವಿದ್ಯಾರ್ಥಿಯ 2 ಫೋಟೋ, ಹಾಗೆ ವಿದ್ಯಾರ್ಥಿ ಮತ್ತು ತಂದೆ ತಾಯಿಯ ಸಹಿ ಬೇಕಾಗ್ತದೆ. ಅದರ ಜೊತೆಗೆ ಶಾಲೆಯಿಂದ ದೃಢೀಕೃತ ಒಂದು ಸೈನ್ ಬೇಕಾಗ್ತದೆ. ಇದಿಷ್ಟು ಒಂದು ಡಾಕ್ಯುಮೆಂಟ್ಸ್ಗಳು. ಹಾಗೆ ಏನಾದರೂ ವಿದ್ಯಾರ್ಥಿಗಳು SC ST ಕೋಟಾದಲ್ಲಿ ಅಥವಾ OBC ಕೋಟಾದಲ್ಲಿ ಇದ್ದರೆ ಆ ಕೋಟಾಗಳ ಒಂದು ಇನ್ನು ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಅವಶ್ಯಕತೆ ಇರ್ತದೆ. ಅದನ್ನು ಕೂಡ ವಿದ್ಯಾರ್ಥಿಗಳು ತರಿಸಬೇಕು. ಇದರ ಜೊತೆಗೆ ಇನ್ನು 5ನೇ ತರಗತಿ ಎಲ್ಲ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಬಹುದು ಅಂದ್ರೆ ಇಲ್ಲ, ಕೆಲವೊಂದಷ್ಟು ವಿದ್ಯಾರ್ಥಿಗಳು ಬರಂಗಿಲ್ಲ. ಯಾಕೆ ಅಂದ್ರೆ ಒಂದು ವಯೋಮಿತಿ ಅಂತಿದೆ, ಅಂದ್ರೆ ಏಜ್ ಕ್ರೈಟೀರಿಯಾ ಅಂತಿದೆ ಇಲ್ಲಿ. ಈ ಏಜ್ ಒಳಗೆ ಬರ್ತಕ್ಕಂತಹ ವಿದ್ಯಾರ್ಥಿಗಳು ಮಾತ್ರ ಅರ್ಜಿಯನ್ನ ಸಲ್ಲಿಸಬೇಕಾಗ್ತದೆ. ಎಸ್, ಇಲ್ಲಿ ಮೇ 1, 2013ರಿಂದ, 1/5/2013ರಿಂದ ಹಿಡ್ಕೊಂಡು ಇಲ್ಲಿ ನೋಡ್ರಿ, ಇದೇ ಜುಲೈ 31, 2015ರವರೆಗೆ 31/7/2015ರ ಒಳಗೆ, ಅವೆರಡು ಡೇಟ್ಗಳನ್ನು ಇನ್ಕ್ಲೂಡ್ ಇಟ್ಕೊಂಡು ಈ ಅವಧಿಯೊಳಗೆ ಯಾವ ವಿದ್ಯಾರ್ಥಿಗಳು ಜನನವಾಗಿರ್ತದೆ, ಆ ವಿದ್ಯಾರ್ಥಿಗಳು ಪ್ರಸ್ತುತ 5ನೇ ತರಗತಿಯಲ್ಲಿ ಕಲಿತಾ ಇರಬೇಕು. ಯಾವುದೋ ಸ್ಕೂಲಲ್ಲಿ, ಕನ್ನಡ ಮೀಡಿಯಮ್ ಅಥವಾ ಇಂಗ್ಲೀಷ್ ಮೀಡಿಯಮ್ ಕಲಿತಾ ಇದ್ರೆ ಅಂತಹ ವಿದ್ಯಾರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಿ ಆ ವಿದ್ಯಾರ್ಥಿಗಳು ಎಕ್ಸಾಮ್ನ ಬರೀಬಹುದು. ಎಸ್, ಹಾಗೆ ಈ ನಮ್ಮ ಜ್ಞಾನಜ್ಯೋತಿ ಕೋಚಿಂಗ್ ಕ್ಲಾಸಸ್ ವತಿಯಿಂದ ಆನ್ಲೈನ್ ತರಗತಿಗಳು ಕೂಡ ಇದೆ ಆಗಸ್ಟ್ 1ನೇ ತಾರೀಕು ಆರಂಭ ಆಗ್ತಾ ಇದ್ದಾವೆ. ಆಫ್ಲೈನ್ ತರಗತಿಗಳು ಕೂಡ ಹೊಸ ಬ್ಯಾಚ್ ಇದೆ ಆಗಸ್ಟ್ 1ರಿಂದ ಪ್ರಾರಂಭ ಆಗ್ತಾ ಇದ್ದಾವೆ. ಯಾರಾದರೂ ಇಂಟ್ರೆಸ್ಟ್ ವಿದ್ಯಾರ್ಥಿಗಳು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇನ್ನೊಂದು ಮುಖ್ಯವಾದಂತಹ ಮಾಹಿತಿ ಏನಪ್ಪಾ ಅಂದ್ರೆ, ಇದರ ಎಕ್ಸಾಮ್ ಒಂದು ಪ್ಯಾಟರ್ನ್ ಹೆಂಗಿದೆ, ಸಿಲೆಬಸ್ ಏನಿರ್ತದೆ, ಎಷ್ಟು ಅಂಕಗಳನ್ನು ಪಡ್ಕೊಂಡು ಸೆಲೆಕ್ಷನ್ ಆಗ್ತೀವಿ, ಪ್ರತಿಯೊಂದು ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. ಹಾಗಾಗಿ ನೀವೇನ್ ಮಾಡ್ಬೇಕಂದ್ರೆ ಈ ವಿಡಿಯೋದ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಹಾಗೆ ಲೈಕ್ ಮಾಡಬೇಕು. ಸಾಧ್ಯ ಅಂದ್ರೆ ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ರಿ. So thank you. Application ಹೆಂಗ್ ಹಾಕೋದು, ಯಾವ ರೀತಿ ಒಂದು ಅಪ್ಲೋಡ್ ಮಾಡೋದು, ಅದರ ಜೊತೆಗೆ ಡಾಕ್ಯುಮೆಂಟ್ಸ್ಗಳನ್ನ ಹೆಂಗೆ ಸ್ಕ್ಯಾನ್ ಮಾಡಬೇಕು, ಅದ್ರ ಜೊತೆಗೆ ಮೂಮೆಂಟ್ ಏನಾಗ್ತದೆ ಮುಂದೆ, ಮತ್ತೆ ಡೌನ್ಲೋಡ್ ಎಲ್ಲ ಹೆಂಗೆ ಪಡ್ಕೋಬೇಕು, ಹಾಲ್ ಟಿಕೆಟ್ನ ಎಲ್ಲಿ ತಗೊಳ್ಳೋದು, ಪ್ರತಿಯೊಂದು ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. So thank you.